ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ PSI ಗುರು ಚಾನಲ್ಗೆ ಸ್ವಾಗತ. ಇಂದು ನಾವು ಆಗಸ್ಟ್ ತಿಂಗಳ 17 ಮತ್ತು 18ರ ಪ್ರಚಲಿತ ಘಟನೆಗಳನ್ನು ನೋಡೋಣ. ಭಾರತದ ಕಿರಿಯರ ಹಾಕಿ ತಂಡದ ನೂತನ ಕೋಚ್ ಆಗಿ ಯಾರನ್ನು ನೇಮಿಸಲಾಗಿದೆ? ಆಯ್ಕೆ 1 ವಿಕಾಸ್ ಗೌಡ್, 2 ಹರ್ಮನ್ಪ್ರೀತ್ ಸಿಂಗ್, 3 PR Sreejesh, 4 Ganesh Nayak. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 PR Sreejesh. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಇವರು ನಿವೃತ್ತಿ ಪಡೆದ ನಂತರ ಹಾಕಿ ಇಂಡಿಯಾ ಇವರನ್ನು ಕಿರಿಯ ಪುರುಷರ ಹಾಕಿ ಕೋಚ್ ಆಗಿ ನೇಮಕ ಮಾಡಿದೆ ಮತ್ತು ಇವರು ಧರಿಸುತ್ತಿದ್ದ 16 ಸಂಖ್ಯೆಯ ಜೆರ್ಸಿಯನ್ನು ಹಾಕಿ ಇಂಡಿಯಾ ನಿವೃತ್ತಿಗೊಳಿಸಿದೆ. 16 ಸಂಖ್ಯೆಯ ಜೆರ್ಸಿ ಇನ್ನು ಮುಂದೆ ಹಿರಿಯರ ಹಾಕಿ ತಂಡದಲ್ಲಿ ಯಾರಿಗೂ ಸಿಗುವುದಿಲ್ಲ. ಕಿರಿಯರ ತಂಡದಲ್ಲಿ ಮಾತ್ರ ಈ ಸಂಖ್ಯೆಯ ಜೆರ್ಸಿ ಇರಲಿದೆ ಎಂದು ಹಾಕಿ ಇಂಡಿಯಾ ಅಧ್ಯಕ್ಷ ದಿಲೀಪ್ ಟಿರ್ಕಿಯವರು ತಿಳಿಸಿದ್ದಾರೆ. ಮುಂದಿನ ಪ್ರಶ್ನೆ ಮುಖ್ಯವಾದ ಪ್ರಶ್ನೆ. EOS-8 ಉಪಗ್ರಹವನ್ನು ಯಾವ ರಾಕೆಟ್ ಸಹಾಯದಿಂದ ಉಡಾವಣೆ ಮಾಡಲಾಯಿತು? ಆಯ್ಕೆ 1 GSLV MK-3, ಆಯ್ಕೆ 2 PSLV C-53, ಆಯ್ಕೆ 3 SSLV D3, ಆಯ್ಕೆ 4 PSLV C-52. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 SSLV D3. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: EOS-8 ಉಪಗ್ರಹವನ್ನು ಶ್ರೀಹರಿಕೋಟಾದಿಂದ ಉಡಾವಣೆ ಮಾಡಲಾಯಿತು. ಇದು ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಕಿರು ಭೂವೀಕ್ಷಣಾ ಉಪಗ್ರಹವಾಗಿದೆ. ಇದೇ ವೇಳೆ ದೂರ ಸಂವಹನ ಉದ್ದೇಶದ ಉಪಗ್ರಹ SR0DEMOSTಯನ್ನು ಸಹ ಯಶಸ್ವಿಯಾಗಿ ಉಡಾವಣೆ ಮಾಡಲಾಯಿತು. ಸಣ್ಣ ಉಪಗ್ರಹಗಳ ಉಡಾವಣೆ ವಾಹನ SSLV D3ಯನ್ನು ಬಳಸಿ EOS-8 ಅನ್ನು ಉಡಾವಣೆ ಮಾಡಲಾಯಿತು. ಹಾಗೂ SSLV ಸರಣಿಯ ರಾಕೆಟ್ಗಳನ್ನು ಈ ಸಣ್ಣ ಉಪಗ್ರಹಗಳ ಉಡಾವಣೆಗಾಗಿ ಇಸ್ರೋ ಅಭಿವೃದ್ಧಿಪಡಿಸಿದೆ. ಈ ಸಣ್ಣ ಉಪಗ್ರಹಗಳನ್ನು ಇಸ್ರೋದ ವಾಣಿಜ್ಯ ಅಂಗ ನ್ಯೂಸ್ಪೇಸ್ ಇಂಡಿಯಾ ಲಿಮಿಟೆಡ್ ಅಭಿವೃದ್ಧಿಪಡಿಸಿದೆ. ಈ ಕಿರು ಉಪಗ್ರಹ 3 ಪೇಲೋಡ್ಗಳನ್ನು ಒಳಗೊಂಡಿದೆ ಹಾಗೂ ಇದರ ತೂಕ 175.5 ಕೆಜಿಯಾಗಿದೆ. ಮುಂದಿನ ಪ್ರಶ್ನೆ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಮುಖ್ಯವಾದ ಪ್ರಶ್ನೆ. ಕರ್ನಾಟಕ ರಾಜ್ಯಕ್ಕೆ ನಾಮಕರಣಗೊಂಡು 50 ವರ್ಷವಾದ ನೆನಪಿಗೆ ಯಾವ ಅಭಿಯಾನವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? ಆಯ್ಕೆ 1 ಉಸಿರಾಯಿತು ಕರ್ನಾಟಕ ಹಸಿರಾಗಲಿ ಕನ್ನಡ, 2 ಹಸಿರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, 3 ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, 4 ಉಸಿರಾಗಲಿ ಕರ್ನಾಟಕ ಹೆಸರಾಯಿತು ಕನ್ನಡ.
ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ರಾಜ್ಯ ಸರ್ಕಾರ ಈ ಒಂದು ಅಭಿಯಾನದ ಅಡಿಯಲ್ಲಿ ರಾಜ್ಯ ಸರ್ಕಾರ ನೌಕರರಿಗೆ ಕೆಂಪು ಮತ್ತು ಹಳದಿ ಬಣ್ಣದ ಕೊರಳುದಾರ, ಅಂದರೆ ಟ್ಯಾಗ್ ಹೊಂದಿದ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ಧರಿಸಲು ಆದೇಶಿಸಿದೆ. ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ತಕ್ಷಣ ಕೊರಳುದಾರ ಒದಗಿಸಲು ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಮುಂದಿನ ಪ್ರಶ್ನೆ, ಯಾವ ವೇಳೆಗೆ ಭಾರತ ತನ್ನದೇ ಆದ ಬಾಹ್ಯಾಕಾಶವನ್ನು ನಿರ್ಮಿಸಲಿದೆ? ಆಯ್ಕೆ 1 2035, ಆಯ್ಕೆ 2 2030, ಆಯ್ಕೆ 3 2028, ಆಯ್ಕೆ 4 2040. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1 2035. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಈ ಮಾಹಿತಿಯು ತುಂಬ ಮುಖ್ಯವಾದ ಅಂಶಗಳನ್ನು ಒಳಗೊಂಡಿದೆ. ಈ ಬಾಹ್ಯಾಕಾಶ ಕೇಂದ್ರಕ್ಕೆ BAS ಎಂದು ಹೆಸರಿಸಲಾಗುವುದು ಎಂದು ಡಾಕ್ಟರ್ ಜಿತೇಂದರ್ ಸಿಂಗ್ ಹೇಳಿದ್ದಾರೆ. 2040ರ ವೇಳೆಗೆ ಮೊದಲ ಬಾರಿಗೆ ಭಾರತೀಯನನ್ನು ಚಂದ್ರನ ಮೇಲೆ ಇಳಿಸುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದೇವೆ ಎಂದು ಡಾಕ್ಟರ್ ಜಿತೇಂದರ್ ಸಿಂಗ್ ಹೇಳಿದ್ದಾರೆ. ಇದಲ್ಲದೆ ಭಾರತವು ರೋಬೋಟ್ ವಿಮಾನವನ್ನು ಸಹ ಬಾಹ್ಯಾಕಾಶಕ್ಕೆ ಕಳಿಸುವ ಗುರಿಯನ್ನು ಹೊಂದಿದೆ ಮತ್ತು 2025ರಲ್ಲಿ ವಾಯುಮಿತ್ರ ಎಂಬ ಹೆಸರಿನ ಮಹಿಳಾ ರೋಬೋಟನ್ನು ಬಾಹ್ಯಾಕಾಶಕ್ಕೆ ಕಳಿಸುವ ಗುರಿಯನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಪಂಕಜ್ ಅಡ್ವಾಣಿ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆಯ್ಕೆ 1 ಬಿಲಿಯರ್ಡ್ಸ್, 2 ಜಾವ್ಲಿನ್, 3 ಹಾಕಿ, 4 ಬಾಕ್ಸಿಂಗ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1 ಬಿಲಿಯರ್ಡ್ಸ್. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ವೆಸ್ಟರ್ನ್ ಇಂಡಿಯಾ ಬಿಲಿಯರ್ಡ್ಸ್ ಮತ್ತು ಸ್ನೂಕರ್ ಚಾಂಪಿಯನ್ಶಿಪ್ ಕಿರೀಟವನ್ನು ಕೂಡ ಅಡ್ವಾಣಿಯವರು ಧರಿಸಿದ್ದಾರೆ. ಇವರು 27 ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದಾರೆ ಹಾಗೂ ಸತತ 5 ಬಾರಿ ಫೈನಲ್ ಗೆದ್ದಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಕರಾವಳಿ ಪಡೆಯ ಮಹಾನಿರ್ದೇಶಕರು ಯಾರು? ಆಯ್ಕೆ 1 ರಾಕೇಶ್ ಪಾಲ್, 2 ರಮೇಶ್ ಸಿಂಗ್, 3 ರಾಕೇಶ್ ಸಿನ್ಹಾ, 4 ರಾಹುಲ್ ಪಾಲ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1 ರಾಕೇಶ್ ಪಾಲ್. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಇವರು ಚೆನ್ನೈನ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಮೃತಪಟ್ಟರು. ರಾಕೇಶ್ ಪಾಲ್ ಅವರು ಕರಾವಳಿ ಪಡೆಯ 25ನೇ ಮಹಾನಿರ್ದೇಶಕರಾಗಿ ಜುಲೈ ತಿಂಗಳಿನಲ್ಲಿ ಅಧಿಕಾರ ವಹಿಸಿಕೊಂಡಿದ್ದರು.